ಸಿಎಂ ಆದೇಶಕ್ಕೂ ಮೈಕ್ರೋ ಫೈನಾನ್ಸ್ ಡೋಂಟ್ ಕೇರ್ ಎನ್ನುತ್ತಿದ್ದಾರೆ ಎಂದು ಆಟೋ ಚಾಲಕರು ಆರೋಪ ಮಾಡಿದ್ದಾರೆ. ಗದಗ್ನಲ್ಲಿ ಸಿಎಂ ಆದೇಶದ ಬಳಿಕವೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಕಿರುಕುಳ ನೀಡುತ್ತಿದ್ದಾರೆ. ಸಾಲ ತುಂಬದಿದ್ರೆ ಆಟೋಗಳನ್ನ ಸೀಜ್ ಮಾಡುತ್ತೇವೆ ಎಂದು ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆಟೋ ಚಾಲಕರು ಆರೋಪ ಮಾಡಿದ್ದಾರೆ.
ಮಾಡೋದು, ಗಾಡಿ ಚಕ್ಕೊಂಡು ಹೋಗೋದು, ಏನು ಒಂದು ಕಂತು ಕಟ್ಟಲಿಲ್ಲ ಅಂದ್ರೆ ಸರ್. ಇನ್ನೊಂದು ರೂಲ್ಸ್ ಹೆಂಗೈತಂದ್ರೆ, ಈಗ ಯಾವುದೇ ಪ್ರಕಾರ ನಾವು ಯಾವುದೇ ಶೋರೂಮ್ನಾಗ ಆಟೋ ತೊಗೊಂಡ್ರು ಒಂದೇ ಕಂತಿಗೆ ಯಾವುದೇ ಸೀಸ್ ಮಾಡೋಂಥದ್ದು ಯಾವುದೂ ಇಲ್ಲ ಸರ್. ಮೂರು ಕಂತು ಮೂರು ನೋಟಿಸ್ ಬರ್ಬೇಕು ಮನೆಗೆ. ಹಾಕೊಂತ ಹೆಣ್ಮಕ್ಳ ಕೈಲಿ ಲೋನ್ ಕೊಡು ಸರ್. ಅವ್ರ ವಸೂಲಿ ಮಾತ್ರ ಸೀಸರ್ ಬೇರೆ ಬರ್ತಾರೆ ಸರ್.
ಗಾಡಿ ಎಷ್ಟು ಸೀಸ್ ಆಗ್ಯಾವ್ರಿ?
ಭಾಳ ಆಗ್ಯಾವ ಸರ್ ಗಾಡಿ ಸೀಸ್ ಭಾಳ ಆಗ್ಯಾವ ಸರ್.
ಎಷ್ಟು ಮಂದಿ ಮಾಡ್ಯಾರ್ರಿ?
ಸೀಸಿಂಗ್ ಭಾಳ ಆಗ್ಯಾವ ಸರ್ ಗಾಡಿ.
ಆಗ್ಯಾವ ಸರ್.
ಅದು ಆಮೇಲೆ ಅವ್ರು ಬಂದವ್ರಿಗೆ ಚಾರ್ಜ್ ಕೊಡೋದು
ಒಮ್ಮೆ ಸೀಸ್ ಮಾಡಿದ್ರೆ ಅವ್ನು ಸೀಸರ್ಗೆ 2000 ರೂಪಾಯಿ ಸರ್.
ಇದು ಬಡ್ಡಿ ಎಷ್ಟು ಹಾಕ್ತಾರ್ರಿ ಅವರು?
ಬೀಳತ್ರಿ 5 ವರ್ಷ
ದಂಡ ಹಾಕ್ತಾರ, ಪೆನಾಲ್ಟಿ.
ಅದಕ್ಕೆ ಬಡ್ಡಿ, ಅದಕ್ಕೆ ಬಡ್ಡಿ, ಹಂಗ ಬಡ್ಡಿ ಬಡ್ಡಿ ಕಟ್ಕೊಂಡ ನಾವ್ ಆದ್ವಿ. ಮತ್ತ್ ಬಡ್ಡಿನ ಕಟ್ಟಕತ್ತೀವಿ, ಯಾವೂರು ಉದ್ಧಾರ ಆಗತ್ತಿಲ್ರಿ.
ಲೋನ್ ಮಾತ್ರ ತೀರುವಲ್ತ.
ಎಷ್ಟು ಜನ ಅದೀವಂದ್ರು ಎಲ್ಲಾರು ಒಂದೊಂದು ಬುಕ್ಕನ ಇಲ್ರಿ. ಆಟೋ ಮಾಡಿವ್ ಅನ್ನೋದು ಅಷ್ಟೇ ರೀ.
ಭಾಳ ಇದು ಮಾಡಿದಾರ ಸರ್.
ಎಲ್ಲಾ ಸಾಲು ಸುಳ್ಯಾಗ ಸಿಕ್ಕೊಂಡೇವ್ರಿ.
ಈಗ ನೋಡಿ ಸರ್, ನಮಗೂ ಸಂಸಾರ ಇರ್ತಾವ, ನಾವು ಹೆಂಡತಿ ಮಕ್ಕಳು ಫ್ಯಾಮಿಲಿ, ನಮಗೂ ಮನಿ ಬಾಡಿಗೆ ಅದಾವ, ಒಂದು ಗಾಡಿ ಅಲ್ಲ
ಸರ್ಕಾರಕ್ಕೆ ಒಂದ ಮನವಿ ಮಾಡೋದ್ರಿ.
ಫೈನಾನ್ಸ್ದವ್ರಿಗೆ ಎಲ್ಲ ಸಾಲ ತೊಗೊಂಡ್ರಿ
ಅದಾವ ಸರ್, ಭಾಳ ಅದಾವ ಸರ್.
ಭಾಳ ಅದಾವ ಸರ್, ಹೇಳ್ಕೊಂತ ಹೋದ್ರ ಭಾಳ ಅದಾವ.
ಅಂದ್ರೆ ಒಂದ ಫೈನಾನ್ಸ್ದಾಗ ಏನಿಲ್ಲ, ಭಾಳ ಅದ ಫೈನಾನ್ಸ್ನಾಗ.
ಇದ ನಮಗೆ ಮೈಕ್ರೋ ಫೈನಾನ್ಸ್ ಇಂದ ಭಾಳ ಕಾಟ ಹೌದ್ರಿ, ಉದ್ಧಾರ ಆಗೈತ್ರಿ.
ಒಂದು ನಮ್ಮ ಆಟೋ ಚಾಲಕರಿಗೆ ಮಾತ್ರ ಯಾವುದೇ ಒಂಥರ ಏನೂ ಇರ್ಲಾರ್ದಂಗೆ ಆಗ್ಬಿಡುತ್ತೆ ಸರ್. ಯಾರ ಮಾತಿಗೂ ಅವ್ರು ಬೆಲೆ ಕೊಡೋಲ್ರು. ಯಾರು ಫೋನ್ ಹಚ್ಚಿದ್ರು ಏನು ಕಟ್ತೀನಿ ಅಂತ ನಾವು ದುಡಿಮೆ ನಾವು ಕಟ್ಟೋರ. ಯಾಕಂದ್ರೆ ಆಟೋ ದುಡಿಮೆ ಭಾಳ ಕಟ್ಟಾಗ್ಬಿಟ್ಟೈತಿ ಗದಗನಾಗ. ಯಾಕಂದ್ರೆ ಬೇರೆ ಏನಿಲ್ಲ ಇಲ್ಲ ಸರ್ ಇಲ್ಲಿ. ಅದು ಬಿಟ್ಟು ಇವ್ರು ಒಂದು ಆ ನಮೂನಿ ಕಿರಿಕಿರಿ ಕೊಟ್ಟಲ್ಲ, ಮನ್ಯಾಗ ಹೆಣ್ಮಕ್ಳು ಟಾರ್ಚರ್ ಮಾಡೋದು. ಆಟೋ ಚಾಲಕರಿಗೆ ಅದು ಈ ಗದಗನಾಗ ಒಂದಲ್ಲ, ಸುತ್ತಮುತ್ತ ಎಲ್ಲಿ ನಮ್ಮ ಕರ್ನಾಟಕದ ಎಷ್ಟು ಆಟೋ ಚಾಲಕರು ಅದಾರ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಬೇಡ್ಕೊಂತೀವಿ ಸರ್ ನಾವು.
ವರದಿ ಮಹೇಶ್ ಮೇಟಿ, ಗದಗ್.
Mendu news network, ಸತ್ಯದ ಕನ್ನಡಿ.